ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಲೇಟಾಗಿನೇ ಲಾಗ್ ಸ್ಟಾರ್ಟ್ ಮಾಡಿದ್ದು ನೋಡ್ರಿ. ಅಂದ್ರೆ 7:30 ಆಗೈತಿ. ಇನ್ನು ಪಟ್ ಪಟ್ ಅಂತ ಒಂದು 20 ನಿಮಿಷ ಒಳಗಡೆ ನಾಷ್ಟಕ್ಕೆ ರೆಡಿ ಮಾಡ್ತೀನಿ ರೀ. ಅಂದ್ರೆ ಬರೀ ಮಸಾಲ ಚಪಾತಿ ಮಾಡ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟು ಶೇರ್ ಮಾಡ್ಕೊತೀನಿ ರೀ. ಟೇಸ್ಟು ಹಂಗೆ ಇರುತ್ತೆ. ಮತ್ತು ಇದಕ್ಕೇನು ಪಲ್ಯ ಬೇಕು, ಚಟ್ನಿ ಬೇಕಂತೇನಿಲ್ಲ ರೀ. ಶೇಂಗಾ ಹಿಂಡಿ ಮೊಸರು ಹಚ್ಕೊಂಡು ತಿನ್ಬೋದು. ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ, ಸಾಫ್ಟಾಗಿ ಬರ್ತಾವೆ. ಫಸ್ಟಿಗೆ ನಾನು ಮಸಾಲ ಚಪಾತಿ ಮಾಡೋಕೆ ಒಂದೆರಡು ದೊಡ್ಡ ಬಟ್ಲಷ್ಟು ಗೋಧಿ ಹಿಟ್ಟು ತೊಗೊಂಡಿನಿ ಮತ್ತು ಸ್ವಲ್ಪ ಕಡ್ಲೆ ಹಿಟ್ಟು ಹಾಕಿದ್ದೀನಿ ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ದೀನಿ, ಸ್ವಲ್ಪ ಧನಿಯಾ ಪುಡಿ ಮತ್ತು ಸ್ವಲ್ಪ ಅಜ್ವೈನ್ ಹಾಕಿದ್ದೀನಿ ರೀ. ಅಂದ್ರೆ ನಾವು ಹಿಟ್ಟು ಎಷ್ಟು ತೊಗೊತೀವಲ್ಲ ನೋಡ್ಕೊಂಬಿಟ್ಟು ಎಲ್ಲ ಮಸಾಲೆಗಳು ಹಾಕಬೇಕಾಗುತ್ತೆ. 1 ಚಮಚದಷ್ಟು ಧನಿಯಾ ಪುಡಿ ಮತ್ತು 1 ಚಮಚದಷ್ಟು ಅಜ್ವೈನ, ಅರ್ಧ ಚಮಚದಷ್ಟು ಜೀರಿಗೆ ಪುಡಿ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳಕಂತೀನಿ ರೀ. ಅಂದ್ರೆ ಕರ್ಬೇವ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ನೀವು ಖಾರದ ಪುಡಿ ಆದ್ರೂ ಹಾಕ್ಬೋದು, ಅಂದರೆ ಕೆಂಪು ಖಾರದ ಪುಡಿ ಆದ್ರೂ ಹಾಕಿಬಿಟ್ಟು ಮಾಡ್ಕೋಬೋದು, ಅದು ಟೇಸ್ಟ್ ಆಗುತ್ತೆ ರೀ. ಅಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ ಅಂತೇಳಿ ನಾನು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವನ್ನ ಒಂದು ಮಿಕ್ಸರ್ ಸಣ್ಣ ಜಾರಿಗೆ ಹಾಕಿಬಿಟ್ಟು ತರಿ ತರಿಯಾಗಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಕಸೂರಿ ಮೇಥಿನ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೀರಿ. ಅಂದ್ರೆ ಅದೀಗ ಅವಕ್ಕೆಲ್ಲ ಮೆತ್ತಗಾಗಿರ್ತೈತಲ್ಲ, ಅಂದ್ರೆ ಪುಡಿ ಆಗಂಗಿಲ್ಲ, ಅದಕ್ಕಾಗಿ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಪುಡಿ ಮಾಡಿ ಹಾಕಿದ್ದೀನಿ. ಆಮೇಲೆ ಇದು ಪೇಸ್ಟ್ ಮಾಡಿ ಇಟ್ಟಿದ್ದೆ ಅಲ್ರಿ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಕರಿಬೇವು, ಅದನ್ನು ಹಾಕಿಬಿಟ್ಟು ನಾವು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವಲ್ರಿ ಅದೇ ರೀತಿ ಕಲಿಸ್ಬಿಟ್ಟು ಒಂದು 15-20 ನಿಮಿಷ ಇಟ್ಟು ಚಪಾತಿ ಮಾಡ್ಕೊಂಡ್ರಾಯ್ತು. ಜಾಸ್ತಿ ಏನು ಟೈಮು ಬೇಕಾಗಿಲ್ಲ ರೀ, ಮತ್ತು ಟೇಸ್ಟ್ ಇರ್ತೈತಿ. ಡೈಲಿ ಬರೀ ಚಪಾತಿ ತಿಂದ್ಬಿಟ್ಟು ಬೇಸರ ಆಗಿದ್ರೆ ಈ ರೀತಿ ಮಾಡಿ ಕೊಡ್ಬೋದು. ಮಕ್ಳಿಗೆ ಸ್ವಲ್ಪ ಡಿಫ್ರೆಂಟಾಗಿರುತ್ತಲ್ಲ ಟೇಸ್ಟ್, ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ನಾವು ಒಂದು ಸ್ಟಫಿಂಗನ್ನು ರೆಡಿ ಮಾಡಿಬಿಟ್ಟು ಹಾಕಿಬಿಟ್ಟಾದರೂ ಮಾಡ್ಕೋಬೋದು. ಅಂದ್ರೆ ಪನ್ನೀರು, ಕೊತ್ತಂಬರಿ, ಸ್ವಲ್ಪ ಕ್ಯಾರೆಟ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದ್ರೊಳಗೆ ಸ್ಟಫಿಂಗ್ ಮಾಡಿಬಿಟ್ಟು ಪರಾಟ ಥರನೂ ಮಾಡ್ಕೋಬೋದು. ಅದು ಇನ್ನೂ ಬೆಸ್ಟ್ ಆಗುತ್ತೆ ರೀ. ನನ್ನ ಕಡೆ ಪನ್ನೀರು ಇದ್ದಿದ್ದಿಲ್ಲ ಮತ್ತು ಲೇಟ್ನೂ ಆಗುತ್ತಂತೇಳಿ ನಾನು ಸಿಂಪಲ್ಲಾಗಿ ಇದೇ ರೀತಿ ನಾವು ಚಪಾತಿ ಹೆಂಗೆ ಲಟ್ಟಿಸ್ಕೊತೀವಲ್ರಿ, ಎಣ್ಣೆ ಹಚ್ಬಿಟ್ಟು ಅದೇ ರೀತಿ ಲಟ್ಟಿಸ್ಬಿಟ್ಟು ಬೆನ್ಸ್ಕೊಂಡ್ಬಿಟ್ರೆ ಆಯಿತು. ಮಸ್ತಾಗಿರೋ ಮಸಾಲ ಚಪಾತಿ ರೆಡಿ ಆಗ್ತಾವೆ ನೋಡಿರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಸಿಂಪಲ್ಲಾಗಿದ್ರೂ ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತಿ ಮತ್ತು ಸಾಫ್ಟಾಗಿ ಬರ್ತಾವೆ. ಮಕ್ಕಳು ಡಬ್ಬಿಗೆ ಈ ರೀತಿ ಮಾಡಿಬಿಟ್ಟು ಟೊಮೊಟೊ ಸಾಸ ಅಥವಾ ತುಪ್ಪ, ಹಿಂಡಿ ಏನಾದರೂ ಹಚ್ಚಿ ಕೊಟ್ಬಿಟ್ರೆ ಇಷ್ಟಪಟ್ಟು ತಿಂತಾರೆ. ಡೈಲಿ ಪಲ್ಯ ಚಪಾತಿ ಬೇಸರ ಆದಾಗ ಯಾವಾಗಾದ್ರೂ ಒಂದ್ಸಲ ಈ ರೀತಿ ಮಾಡಿ ಕೊಟ್ರೆ ಆಯಿತು. ಇವತ್ತು ನಾನು ಸಿಂಪಲಾಗಿ ಇದೇ ರೀತಿ ಚಪಾತಿ ಮಾಡಿದ್ದು ನೋಡಿರಿ. ನಿನ್ನೆ ಮಾಡಿದ್ದು ಟೊಮೆಟೊ ಚಟ್ನಿ ಇತ್ತಲ್ಲ, ಅದ್ರ ಸಂಗಟ ಕೊಡಬೇಕಂತ ಪಲ್ಯ ಚಟ್ನಿ ಏನು ಮಾಡೋಕ್ಕೆ ಹೋಗಿದ್ದಿಲ್ಲ. ಅಂದರೆ ನಿನ್ನೆ ರಾತ್ರಿನೇ ಟೊಮೆಟೊ ಚಟ್ನಿ ಮಾಡಿ ಇಟ್ಟಿದ್ದೆ ಅಲ್ರಿ, ಜಾಸ್ತಿನೇ. ಅದಂತೂ 2 ದಿವಸ ಇದ್ರೆ ಹಾಳಾಗಂಗಿಲ್ಲ, ಟೇಸ್ಟ್ನು ಮಸ್ತ್ ಇರ್ತೈತೆ ಅಂತೇಳಿ.
ಮೊಸರು ಚಟ್ನಿ ಉಣ್ಣಾಕೆ ಬರುತ್ತಂತ ಮಸ್ತಾಗಿ ಚಪಾತಿನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಮತ್ತು ಇವು ತೆಳ್ಳಗೆ ಮಾಡಿಲ್ಲ ಅಂದ್ರೆ ಕ್ರಿಸ್ಪಿ ಆಗೋ ಮಟ್ಟ ಬೆನ್ಸ್ಕೊಂಡ್ಬಿಟ್ಟು ನಾವು ಒಂದು ನಾಲ್ಕೈದು ದಿವ್ಸನೂ ಇಟ್ಬಿಟ್ಟು ತಿನ್ಬೋದು. ಅಂದ್ರೆ ಪಾಪಡ್ ಥರ ಅದು ಟೇಸ್ಟ್ ಹತ್ತವ್ರಿ. ಅಂದರೆ ಇನ್ನೊಂದು ಸ್ವಲ್ಪ ಆ ರೀತಿ ಮಾಡೋಕೆ ಮಸಾಲೆ ಹಾಕಬೇಕಾಗುತ್ತೆ. ಧನಿಯಾ ಆಗಲಿ ಮತ್ತು ಸ್ವಲ್ಪ ಎಲ್ಲ ಮಸಾಲೆ ಹಾಕಿಬಿಟ್ಟು ಮಾಡ್ಕೊಂಬಿಟ್ರೆ ಇನ್ನೂ ಟೇಸ್ಟ್ ಆಗ್ತಾವೆ. ಹಾಗಾದ್ರೆ ತೆಳ್ಳಗೆ ಮಾಡಿ ಈ ರೀತಿ ಕ್ರಿಸ್ಪಿ ಆಗೋ ಮಟ್ಟ ಬೆನ್ಸ್ಕೊಂಡ್ಬಿಟ್ಟು ನಾವು ಎಲ್ಲರೂ ಟೂರಿಗೆ ಹೋಗ್ಬೇಕಾದ್ರೂ ತೊಗೊಂಡು ಹೋದ್ರೆ ನಡಿತೈತಿ. ಅಂದ್ರೆ ಹಾಳಾಗಂಗಿಲ್ಲ ರೀ. ನಾನು ಒಂದು ಎರಡೇ ಮಾಡಿದ್ದು ಅಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಂದ್ರೆ ಒತ್ತಿ ಎಲ್ಲ ಕ್ರಿಸ್ಪಿ ಆಗೋ ಮಟ್ಟ ಬೆನ್ಸ್ಬೇಕಾಗುತ್ತಲ್ಲ. ಪಾಪಡ್ ಗತ್ಲೆ ಟೇಸ್ಟ್ ಹತ್ತವು ಮಾಡಿಬಿಟ್ಟು ಇಟ್ಕೊಂಡ್ಬಿಟ್ರೆ. ಈಗಿದ್ರೆ ನಾನು ಪ್ಲೇಟ್ ಹಚ್ಕೊಂಡ್ಬಿಟ್ಟು ಉಣ್ಣೋಣಂತ ಪ್ಲೇಟ್ ಹಚ್ಕೊಳಕಂತೀನಿ ನೋಡ್ರಿ. ಅದೇ ಅದು ಕ್ರಿಸ್ಪಿಯಾಗಿ ಬೆನ್ಸಿದ್ದಿಲ್ಲ, ನೋಡಿದೆ ಟೇಸ್ಟ್ ಮಾತ್ರ ಮಸ್ತ್ ಇತ್ತು. ಇವಾಗಿದ್ರೆ ಟೊಮೊಟೊ ಚಟ್ನಿ ಮತ್ತು ಮೊಸರು ಚಪಾತಿ ಊಟ ಮಾಡಿಬಿಟ್ಟು ತನಗಿದ್ರೆ ಹೊಟ್ಟೆ ನೋಸ್ತೈತೆ ಅಂತ ಅನ್ನಕತ್ತಿದ್ಲ. ಅಂದ್ರೆ ಪೀರಿಯಡ್ಸ್ ಟೈಮ್ದಾಗ ಒಂದೊಂದು ಸಲ ಹೊಟ್ಟೆ ನೋವು ಬರುತ್ತಲ್ರಿ, ಅವಾಗ ಈ ರೀತಿ ನಾನು ಕಷಾಯ ಮಾಡಿಕೊಡ್ತೀನಿ. ಜಾಸ್ತಿ ಇದ್ದಾಗ ಒಂದು ಎರಡು ಸಲ ಕುಡಿಬೇಕು. ಸ್ವಲ್ಪ ಕಮ್ಮಿ ಹೊಟ್ಟೆ ನುಸಾಕತ್ತಿತ್ತಂದ್ರೆ, ಅದು ಸ್ವಲ್ಪ ಲೈಟಾಗಿ ಹೊಟ್ಟೆ ನುಸಾಕತ್ತಿತ್ತಂದ್ರೆ ಈ ರೀತಿ ಒಂದು ಕಷಾಯ ಮಾಡ್ಕೊಂಡು ಕುಡಿದ್ಬಿಟ್ರೆ ಸ್ವಲ್ಪ ಕಮ್ಮಿ ಅನ್ಸುತ್ತೆ ರೀ. ಅಂದ್ರೆ ಹೋದ ಸಲನೂ ನಾನು ಮಾಡಿಕೊಟ್ಟಿದ್ದೆ, ಅದೇ ಮಾಡಿಕೊಡ್ರಿ ಮಮ್ಮಿ ಅಂತಂದ್ಲು. ಏನಿಲ್ಲ ರೀ, ಬಿಸಿ ನೀರಿಗೆ ಸ್ವಲ್ಪ ದಾಲ್ಚಿನ್ನಿ ಪುಡಿ ಹಾಕಿ ಚಲೋತ್ನಾಗೆ ಕುದಿಸ್ಕೊಂಡ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಕೊಟ್ರೆ ಆಯಿತು. ಬ್ಲ್ಯಾಕ್ ಟೀ ಥರ ಚಲೋ ಅನ್ನಿಸ್ತೈತಿ. ಮತ್ತು ಅಷ್ಟೇನು ಕುಡಿಯೋಕೆ ಆಗಲ್ಲ ಅಂತ ಅನ್ನಂಗೂ ಇಲ್ಲ, ಟೇಸ್ಟ್ನು ಚಲೋ ಇರುತ್ತೆ ಮತ್ತು ಹೊಟ್ಟೆನೂ ಕಡಿಮೆ ಆಗುತ್ತೆ ರೀ ನೋವು. ಅಂದರೆ ಸಾಲಿಗೆ ಹೋಗಕ್ಕೆ, ಅಂದ್ರೆ ಕಾಲೇಜ್ಗೆ ಹೋಗಕ್ಕೆ ರೆಡಿ ಆಗಿದ್ಲು, ಮತ್ತು ಹೊಟ್ಟೆ ನೋವು ಸಾಕತ್ತೈತೆ ಅಂತ ಕಾಲೇಜ್ ಬಿಟ್ಟು ಮನ್ಕೊಂಡ್ಬಿಟ್ಟಿದ್ಲು. ಹಾಗಾಗಿ ಈ ರೀತಿ ಒಂದು ದಾಲ್ಚಿನ್ನಿ ಕಷಾಯ ಅಥವಾ ಟೀ ಮಾಡಿ ಕೊಟ್ಟೆ ರೀ. ಏನಿದ್ರೆ ನಾನು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡ್ರೈತಂತೇಳಿ ಚಹಾ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಾನಂತೂ ಡಿಫ್ರೆಂಟ್ ಡಿಫ್ರೆಂಟ್ ಚಹಾ ಮಾಡ್ತೀನಿ. ಅಂದ್ರೆ ನನಗೆ ಪ್ಲೇನ್ ಚಹಾ ಕುಡಿಯೋಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಚಹಾ ಕುಡಿಯೋಕೆ ಇಷ್ಟ ಆಗುತ್ತೆ. ಅಂದ್ರೆ ಒಂದೊಂದು ಟೈಮ್ದಾಗ ಒಂದೊಂದು ರೀತಿ ಮಾಡ್ತೀನಿ. ಒಂದೊಂದು ಸಲ ಶುಂಠಿ ಹಾಕಿ ಮಾಡ್ತೀನಿ, ಒಂದೊಂದು ಸಲ ಲೆಮನ್ ಗ್ರಾಸ್ ಹಾಕಿ ಮಾಡ್ತೀನಿ, ಒಂದೊಂದು ಸಲ ಈ ರೀತಿ ಮಾಡ್ತೀನಿ ರೀ. ಈ ರೀತಿ ಚಹಾ ಮಾಡಿದ್ದು ನಂಗೆ ಭಾಳ ಇಷ್ಟ ಆಗ್ತೈತಿ. ಅಂದರೆ ದಿನ ಮಾಡಕ್ಕೆ ಹೋಗಂಗಿಲ್ಲ, ಯಾವಾಗಾದ್ರೂ ಒಂದು ಸಲ ಮಾಡಿರ್ತೀನಿ ಈ ರೀತಿ ರೀ. ಈ ಕಡೆ ಹಾಲನ್ನು ಬಿಸಿ ಮಾಡಕ್ಕೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಅದು ಒಣಗಿರೋ ಗುಲಾಬಿ ದಳಗಳು ಹಾಕಿದ್ದೀನಿ ರೀ, ಒಂದು ಚಮಚದಷ್ಟು. ಮತ್ತು ಒಂದೆರಡು ಏಲಕ್ಕಿನ ಸಣ್ಣಗೆ ಕುಟ್ಬಿಟ್ಟು ಹಾಕಬೇಕು. ಒಂದು ಚಮಚದಷ್ಟು ಚಹಾ ಪುಡಿ ಹಾಕಿಬಿಟ್ಟು ಚಲೋತ್ನಾಗೆ ಕುದಿಸ್ಕೋಬೇಕಾಗುತ್ತೆ ರೀ. ಅಂದ್ರೆ ಫಸ್ಟಿಗೆ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಹಾಕಕ್ಕೆ ಹೋಗಬಾರ್ದು. ಚಲೋತ್ನಾಗ ಕುದ್ಮೇಲೆ ಬೆಲ್ಲ ಅಥವಾ ಸಕ್ಕರೆ ಹಾಕ್ಬೋದು. ಹಾಗಾದ್ರೆ ನಾನು ಕುದ್ಸಾಕಿಟ್ಟು ಹೊರಗೆ ಹೋಗಿ ಬರೋಟಿಗೆ ಈ ರೀತಿ ಉಕ್ಕಿ ಬಿಡುತ್ತೆ ನೋಡಿರಿ. ಚಹಾ ಮಾಡಿದಾಗ ಒಂದು ಸಲ ಚಲೋದೇ ಆಗ್ಬಿಡುತ್ತೆ. ನಾನಂತೂ ಅಂದರೆ ಸಣ್ಣ ಬೊಗಣೆಗೆ ಇಟ್ಟಿರ್ತೀನಿ ಒಬ್ಬಾಕಿ ಅಂತೇಳಿ ಈ ರೀತಿ ಚೆಲ್ ಬಿಡುತ್ತೆ. ಮತ್ತು ಬಂದುಬಿಟ್ಟು ಚಮಚಲೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ಚಲೋತ್ನಾಗ ಕುದಿಸ್ಬೇಕ್ರಿ. ಚಲೋತ್ನಾಗ ಕುದ್ದಷ್ಟು ಚಹಾ ಟೇಸ್ಟ್ ಆಗುತ್ತೆ. ಒಬ್ಬೊಬ್ರಿಗೆ ಹ್ಯಾಬಿಟ್ ಇರುತ್ತೆ ನೋಡಿರಿ. ನನಗೂ ಅದೇ ರೀತಿ ಚಹಾ ಸ್ವಲ್ಪ <laughs> ಜಾಸ್ತಿ ಕುದಿಸೋ ಹ್ಯಾಬಿಟ್. ಆ್ಯಕ್ಚುಲಿ ಕುದಿಸ್ಬಾರ್ದು ಅಂತಾರೆ, ಆದ್ರೆ ಕುದಿಸಿದ್ರೇ ಅದು ಚಹಾ ಟೇಸ್ಟ್ ಆಗುತ್ತೆ.
ಈಗ ಫೈನಲಿ ಸ್ವಲ್ಪ ಲಾಸ್ಟಿಗೆ ಬೆಲ್ಲ ಹಾಕಿಬಿಟ್ಟು ಮತ್ತೊಂದು ಸ್ವಲ್ಪ ಕುದಿಸ್ಬಿಟ್ರೆ ಆಯಿತು. ಮಸ್ತಾಗಿರುವ ಗುಲಾಬಿ ಮತ್ತು ಎಲೆ ಮತ್ತು ಏಲಕ್ಕಿ ಹಾಕಿರೋ ಚಹಾ ಟೇಸ್ಟ್ ಆಗುತ್ತೆ ನೋಡಿರಿ. ಖಂಡಿತ ಒಂದು ಸಲ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗುತ್ತೆ. ಇವತ್ತು ಮಧ್ಯಾಹ್ನ ಊಟಕ್ಕಿದ್ರೆ ಅದು ಬೆಳಗ್ಗೆನೂ ಚಪಾತಿ ತಿಂದಿದ್ದಲ್ರಿ, ಒಂದು ಸ್ವಲ್ಪ ಚಪಾತಿ ತಿಂದ ಕೂಡಲೇ ಹೀಟ್ ಜಾಸ್ತಿ ಆಕತೈತಿ. ಅದಕ್ಕಾಗಿ ಮಧ್ಯಾಹ್ನ ಚಪಾತಿ ತಿನ್ನೋದು ಬೇಡ ಅಂತ ಒಂದು ಸಲಾಡ್ ಮಾಡಿದ್ದೆ ರೀ. ಅಂದ್ರೆ ಪೀಲರ್ಲೆ ಎಲ್ಲ ಈ ರೀತಿ ಸೌತೆಕಾಯಿನ ಹೆರ್ಚ್ಬಿಟ್ಟು ಅದನ್ನ ಒಂದು ಸ್ವಲ್ಪ ಮೊಸರು ಮತ್ತು ಚಾಟ್ ಮಸಾಲ, ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೆ ರೀ. ಅಂದರೆ ತಂಪಾಗುತ್ತಲ್ಲ ಅಂತೇಳಿ ಆ ರೀತಿ ಒಂದು ಸಲಾಡ್ ರೆಡಿ ಮಾಡಿಬಿಟ್ಟು ಚಪಾತಿ ಬದಲಿ ನಿನ್ನೆ ದೋಸೆ ಹಿಟ್ಟು ಉಳಿದಿತ್ತಲ್ಲ ಅದನ್ನೇ ದೋಸೆನ ಹಾಕಿಬಿಟ್ಟು ಅದಕ್ಕೆ ಏನಂತಾರೆ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಇತ್ತಲ್ರಿ, ಅದನ್ನ ಮತ್ತು ಟೊಮೆಟೊ ಚಟ್ನಿ ಹಾಕ್ಕೊಂಡು ಊಟ ಮಾಡ್ರೈತಂತ ಈ ರೀತಿ ಪ್ಲೇಟ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ದೋಸೆ ಮತ್ತು ಸಲಾಡ ಹೊಟ್ಟೆ ಫುಲ್ ಆಗ್ಬಿಡುತ್ತೆ. ಒಂದು ಸೌತೆಕಾಯಿನ ಈ ರೀತಿ ಹೆರಚ್ಬಿಟ್ಟು ಮೊಸರು ಹಾಕ್ಕೊಂಡು ತಿಂದ್ಬಿಟ್ರೆ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡಿರಿ. ಡಯಟ್ ಮಾಡೋರಿದ್ರೆ ಇದನ್ನ ಫಾಲೋ ಮಾಡ್ಬೋದು. ಅಂದ್ರೆ ಮಧ್ಯಾಹ್ನ ಟೈಮ್ದಾಗ ಒಂದು ಸೌತೆಕಾಯಿ ಮೊಸರು ತಿಂದ್ಬಿಟ್ರೆ, ಒಂದು ಚಪಾತಿ ಅಥವಾ ಒಂದು ಬೌಲ್ ರೈಸ್ ತಿಂದ್ರೆ ಹೊಟ್ಟೆ ಫುಲ್ ಆಗುತ್ತೆ. ನಾವು ಬರೀ ರೈಸ್ ತಿಂದರೆ ಮತ್ತು ಚಪಾತಿ ತಿಂದರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತಲ್ಲ, ಅವಾಗ ಈ ರೀತಿ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ನೋಡಿರಿ. ನನಗೂ ಮಾಡ್ಕೊಂಡು ತಿನ್ನಕ್ಕೆ ಆಗ್ಲಾರ ಬಿಟ್ಟಕ್ಕೆ ಏನಿರುತ್ತಲ್ಲ ಅದನ್ನೇ ತಿನ್ಕೊಂಬಿಡ್ತೀನಿ. ಆದರೆ ಟೈಮ್ನೂ ಜಾಸ್ತಿ ಹಿಡಿಯುತ್ತೆ, ಮನೆ ಕೆಲಸದಾಗ ಒಲ್ಲಂತ ಅನ್ಸುತ್ತಲ್ರಿ. ಇವಾಗಿದ್ರೆ ಟೈಮ್ 6 ಗಂಟೆ ಆಗೈತೆ ನೋಡಿರಿ. ನಮ್ಮ ಮನೆಯವರು ಬಂದಿದ್ರೆ ಚಹಾ ಮಾಡಂತ ಅಂದ್ಕೂಡಲೇ ಚಹಾ ರೆಡಿ ಮಾಡಾಕಂತೀನಿ ನೋಡಿರಿ. ಇನ್ನು ರಾತ್ರಿ ಊಟಕ್ಕೆ ಅಡುಗೆನೂ ಮಾಡಬೇಕು, ಅನ್ನ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಕಡೆ ಚಾಕ್ನು ಇಡಾಕಂತೀನಿ ರೀ. ಚಾಕ್ ಇವತ್ತು ಅಂದ್ರೆ ಬೆಳಗ್ಗೆ ಏನಂತಾರೆ ಗುಲಾಬಿ ಎಲೆಗಳು ಹಾಕಿಬಿಟ್ಟು ಚಹಾ ಮಾಡಿದ್ದೆ ರೀ. ಈಗ ಲೆಮನ್ ಗ್ರಾಸ್ ಹಾಕಿಬಿಟ್ಟು ಚಹಾ ಮಾಡೋಕೆ ಇಟ್ಟಿದ್ದೀನಿ. ಇನ್ನು ರಾತ್ರಿ ಊಟಕ್ಕೆ ಅನ್ನ ಸಾಂಬಾರು ಮಾಡ್ಬೇಕಂತ ಸಾಂಬಾರು ಮಾಡ್ಕೊಳಕ್ಕೆ ಫಸ್ಟ್ ಬ್ಯಾಳೆ ಕುದ್ಸಾಕ ಹಾಕಂತೀನಿ ನೋಡಿರಿ. ನಾನಿಲ್ಲಿ ಸಾಂಬಾರು ಮಾಡೋಕೆ 3 ರೀತಿ ಬ್ಯಾಳೆ ತೊಗೊಂಡಿದ್ದೀನಿ. ಅಂದ್ರೆ ಒಂದು ಸಣ್ಣ ಬಟ್ಲಷ್ಟು ತೊಗರಿ ಬ್ಯಾಳೆ, ಒಂದು ಅರ್ಧ ಬಟ್ಲ ಸಣ್ಣ ಬಟ್ಲಷ್ಟು ಹೆಸರು ಬ್ಯಾಳೆ, ಸ್ವಲ್ಪ ಕಡಲೆಬೇಳೆ ಹಾಕಿಬಿಟ್ಟು ಸಾಂಬಾರು ಮಾಡ್ಕೋಬೇಕು, ಭಾಳ ಬೆಸ್ಟ್ ಆಗ್ತೈತ್ರಿ. ಅಂದ್ರೆ ತೊಗರಿಬೇಳೆ ಒಂದೇ ಹಾಕಿಬಿಟ್ಟು ಸಾಂಬಾರು ಮಾಡೋಕ್ಕಿಂತ ಈ ರೀತಿ ಮಾಡ್ಕೊಂಡಾಗ ಟೇಸ್ಟ್ ಭಾಳ ಮಸ್ತ್ ಇರ್ತೈತಿ. ಬ್ಯಾಳೆ ಎಲ್ಲ ಒಂದು ಸಲ ಎರಡು ಸಲ ಸ್ವಚ್ಛ ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಸೋರೆಕಾಯಿ ಹಾಕಿಬಿಟ್ಟು ಸಾಂಬಾರು ಮಾಡ್ಕೊತೀನಿ. ಈ ರೀತಿ ಸಾಂಬಾರು ಮಾಡಿಬಿಟ್ರೆ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತ್ರಿ ಮತ್ತು ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ನಾನು ಇದಕ್ಕೆ ಸ್ವಲ್ಪ ಸೋರೆಕಾಯಿನ ಕಟ್ ಮಾಡಿಬಿಟ್ಟು ಹಾಕೋಣಂತ ಕಟ್ ಮಾಡಾಕಂತೀನಿ ನೋಡಿರಿ. ಮ್ಯಾಲಿನ ಸೊಪ್ಪೆಲ್ಲ ತೆಗೆದ್ಬಿಟ್ಟು ಸಣ್ಣ ಸಣ್ಣ ಪೀಸ ಆಗಿ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕಬೇಕಾಗುತ್ತೆ. ಈ ರೀತಿ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊಂಡ್ಬಿಟ್ಟು ಏನು ಬ್ಯಾಳಿನ ತೊಳೆದ್ಬಿಟ್ಟು ಇಟ್ಟಿದ್ದೆ ಅಲ್ರಿ, ಅದಕ್ಕನ್ನು ಹಾಕ್ಬಿಡ್ತೀನಿ. ಮತ್ತೊಂದೆರಡು ಟೊಮೊಟೊನು ಕಟ್ ಮಾಡಿಬಿಟ್ಟು ಹಾಕಬೇಕು. ಇದಕ್ಕೆ ಬೇಕಂದ್ರೆ ನೀವು ಬದ್ನೆಕಾಯಿ ಮತ್ತು ಬಟಾಟಿನೂ ಹಾಕ್ಬೋದು. ಅಂದ್ರೆ ಕೆಲವೊಬ್ರು ಹಾಕ್ತಾರೆ, ನಮ್ಮ ಮನೆಯೊಳಗೆ ಅಷ್ಟು ಜಾಸ್ತಿ ಇಷ್ಟಪಡಂಗಿಲ್ಲ ಅಂತ ನಾನು ಬರೀ ಸೋರೆಕಾಯಿ ಹಾಕಿಬಿಟ್ಟನೆ ಮಾಡ್ಕೋದ್ರಿ. ಅಂದ್ರೆ ನಮ್ಮ ಮಂದಿಗೆ ಉತ್ತರ ಕರ್ನಾಟಕ ಕಡೆ ಹೆಂಗೆ ಗೊತ್ತೇಂದ್ರೆ ಬರೀ ತಿಳಿ ಸಾರು ಅಂದ್ರೆ ಬರೀ ಬ್ಯಾಳೆ ಹಾಕಿ ಮಾಡಿಬಿಟ್ರೆ ಜಾಸ್ತಿ ಇಷ್ಟ ಆಗೋದು. ಇತ್ತೀಚೆಗೆ ನಾನು ಸೋರೆಕಾಯಿ ಹಾಕಿ ಮಾಡ್ತೀನಲ್ರಿ, ಇಷ್ಟಪಟ್ಟು ತಿಂತಾರಂತ ಸೋರೆಕಾಯಿ ಮತ್ತು ಒಂದಿಷ್ಟು ಟೊಮೊಟೊನು ಕಟ್ ಮಾಡಿ ಹಾಕಿಬಿಟ್ಟು ಒಂದು 3 ವಿಷಲ ಕೂಗಿಸ್ಬಿಟ್ಟು ಒಗ್ಗರಣೆ ಹಾಕಿಬಿಟ್ರೆ ಆಯಿತು, ಮಸ್ತಾಗಿ ಸಾಂಬಾರನು ರೆಡಿ ಆಗುತ್ತೆ ರೀ.
ಈ ಕಡೆ ಬ್ಯಾಳೆ ಕುದ್ಸಾಕಿಟ್ಬಿಟ್ಟು ಚಹಾ ರೆಡಿ ಮಾಡಿದ್ದೆ ಅಲ್ರಿ, ಅದನ್ನು ಚಹಾ ಕುಡಿದ್ಬಿಟ್ಟು ಇನ್ನು ಬ್ಯಾಳಿಗೆ ಒಗ್ಗರಣೆ ಹಾಕೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಗ್ಗರಣೆ ಹಾಕಿಬಿಟ್ಟು ಮತ್ತು ಇದೇ ಕುಕ್ಕರ್ ಒಳಗೆ ಅನ್ನಕ್ಕೆ ಇಟ್ಟರೆ ಆಯಿತು. 7:30 ತನಕ ಅನ್ನನೂ ರೆಡಿ ಆಗಿಬಿಡುತ್ತಂತೆ. ಏನು ಬ್ಯಾಳೆ ಕುದ್ಸಾಕಿಟ್ಟಿದ್ದೆ ಅಲ್ರಿ, ಟೊಮೊಟೊ ಮತ್ತು ಸೋರೆಕಾಯಿ ಹಾಕಿಬಿಟ್ಟು ಅದನ್ನ ಈ ರೀತಿ ಮುಗುಚ್ಕೊಂಡ್ಬಿಡ್ಬೇಕ್ರಿ, ಅಂದ್ರೆ ಮ್ಯಾಶ್ ಮಾಡ್ಕೊಂಬಿಡ್ಬೇಕು. ಈಗಿದ್ರೆ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಒಗ್ಗರಣೆ ಒಂದು ಬೊಗೋಣಿ ಕಾಸಾಕಿಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಮತ್ತು ಸಾಸ್ವೆ, ಜೀರಿಗೆ, ಸ್ವಲ್ಪ ಇಂಗು ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೋಬೇಕಾಗುತ್ತೆ. ಸಾಸ್ವೆ ಮತ್ತು ಜೀರಿಗೆ ಇಂಗು ಹಾಕಿದ್ಮೇಲೆ ಕರಿಬೇವು ಮತ್ತು ಉಳ್ಳಾಗಡ್ಡಿ ಹಾಕಿಬಿಟ್ಟು ಉಳ್ಳಾಗಡ್ಡಿ ಹುರ್ಕೋಬೇಕಾಗುತ್ತೆ ರೀ. ಉಳ್ಳಾಗಡ್ಡಿ ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡಿತೈತಿ. ಇಲ್ಲಾಂದ್ರೆ ನಾವು ಬ್ಯಾಳೆ ಕುದ್ಸೋ ಮುಂದಾಗನ ಹಾಕಿಬಿಟ್ಟು ಬೆನ್ಸ್ಕೊಂಡ್ಬಿಟ್ರು ನಡಿತೈತಿ ರೀ. ಈಗ ಉಳ್ಳಾಗಡ್ಡಿ ಹಾಕಿಬಿಟ್ಟು ಮತ್ತು ಸ್ವಲ್ಪ ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿನೂ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ. ಭಾಳ ಕೆಂಪಿನ ಆಗೋದು ಬೇಕಾಗಿಲ್ಲ, ಜಸ್ಟ್ ಮೆತ್ತಗಾಗ್ಬಿಟ್ರೆ ಸಾಕು. ನಾನಿಲ್ಲಿ ಉಳ್ಳಾಗಡ್ಡಿ ಸ್ವಲ್ಪ ಉದ್ದುದ್ದಾಗೆ ಕಟ್ ಮಾಡಿಬಿಟ್ಟಿದ್ದೀನಿ, ನೀವು ಬೇಕಂದ್ರೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೋದು. ಈಗ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾದ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಖಾರದ ಪುಡಿ ಎಷ್ಟು ಬೇಕಲ್ಲ ಅಷ್ಟು. ನೀವು ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಮಾಡಿಬಿಟ್ರೂ ಚಲೋ ಆಗ್ತೈತಿ. ನಾನಿಲ್ಲಿ ಮಸಾಲೆ ಖಾರ ಹಾಕಿಬಿಟ್ಟು ಮಾಡಾಕಂತೀನಿ ನೋಡಿರಿ. ನಮ್ಮ ಮನೆಯವ್ರಿಗೆ ಮತ್ತು ತನಗೆ ಮಸಾಲೆ ಖಾರ ಹಾಕಿಬಿಟ್ಟು ಮಾಡಿಬಿಟ್ರೆ ಅಷ್ಟು ಜಾಸ್ತಿ ಇಷ್ಟ ಆಗೋದು ಸಾಂಬಾರು. ಇವಾಗಿದ್ರೆ ಮಸಾಲೆ ಖಾರ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಏನು ಕುದಿಸಿ ಮ್ಯಾಶ್ ಮಾಡಿ ಇಟ್ಟಿದ್ದೆ ಅಲ್ರಿ ಬ್ಯಾಳೆ. ಜಾಸ್ತಿ ಮ್ಯಾಶ್ ಮಾಡ್ಕೊಂಡಿಲ್ಲ ನಾನು, ಇನ್ನೂ ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕಿತ್ತು. ಬಟ್ ನನ್ನ ಮಗನಿಗೆ ಸ್ವಲ್ಪ ಬ್ಯಾಳೆ ಥರ ಇದ್ರೇ ಇಷ್ಟ ಆಗುತ್ತೆ, ಬರೀ ಎಲ್ಲ ಮ್ಯಾಶ್ ಮಾಡಿಬಿಟ್ಟಿರಲ್ಲ ಮಮ್ಮಿ ಅಂತನೂ, ಅದಕ್ಕಾಗಿ ಜಾಸ್ತಿ ಮ್ಯಾಶ್ ಮಾಡೋಕ್ಕೆ ಹೋಗಿಲ್ಲ ರೀ. ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕೊಂಡ್ಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ರಾಯ್ತು, ಚಲೋತ್ನಾಗೆ ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಸ್ವಲ್ಪ ಬೆಲ್ಲ ಮತ್ತು ಕುದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರಾಯ್ತು. ಮಸ್ತಾಗಿರುವ ಸಿಂಪಲ್ ಸಾಂಬಾರು ರೆಡಿ ಆಗುತ್ತೆ ನೋಡಿರಿ. ಸಾಂಬಾರು ದೋಸೆ, ಇಡ್ಲಿಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ತಿನ್ಬೋದು, ಅನ್ನಕ್ಕೂ ತಿನ್ಬೋದು, ಭಾಳ ಮಸ್ತ್ ಹತ್ತೈತಿ. ಏನಕ್ಕ ಒಂದು ಮಾಡ್ತಿ ಎಲ್ಲದಕ್ಕೂ ತಿನ್ಬೋದು ಅಂತ ಹೇಳ್ತಿ ಅಂತ ಅಂತಿರ್ಬೇಕು ನೀವು. ನಮ್ಮ ಕಡೆ ಹಂಗೆ ನೋಡಿರಿ, ಒಂದು ಮಾಡಿಬಿಟ್ಟಿವಿ ಅಂದರೆ ಎಲ್ಲದಕ್ಕೂ ತಿಂತೀವಿ, ಇದಕ್ಕೆ ಇದನ್ನೇ ಬೇಕಂತಿಲ್ಲ, ಒಟ್ಟಿನಲ್ಲಿ ಟೇಸ್ಟ್ ಇರಬೇಕು, ಮಸ್ತ್ ಆಗುತ್ತೆ ಈ ರೀತಿ ಮಾಡಿದಾಗ್ರಿ. ಇವಾಗ ಬಿಸಿ ಅನ್ನನೂ ರೆಡಿಯಾಗಿತ್ತು, ಸಾಂಬಾರನೂ ರೆಡಿಯಾಗಿತ್ತು. ನಮ್ಮ ಮನೆಯವರು ಸ್ವಲ್ಪ ಬಜ್ಜಿ ತಂದಿದ್ರು, ಸ್ವಲ್ಪ ತಿಂದಿದ್ವಿ, ಜಾಸ್ತಿ ಆದ ಕೂಡಲೇ ಇಟ್ಟಿದ್ವಿ. ಈಗ ಅನ್ನ ಸಂಗಟ ಹಾಕಿ ಕೊಟ್ಬಿಟ್ರೆ ಆಯಿತು, ಎಲ್ಲರೂ ಒಂದೆರಡು ತಿಂದ್ಬಿಟ್ರೆ ಖಾಲಿ ಆಗ್ತಾವ್ರಿ. ಅಂದ್ರೆ ಏನೇ ಖಾಲಿ ಮಾಡ್ಬೇಕಂದ್ರೆ ಊಟದ ಸಂಗಟ ಹಚ್ಕೊಟ್ಬಿಟ್ರೆ ಆಯಿತು, ಮತ್ತು ಹಿಂದಿಗೆ ತಿನ್ನು ತಿನ್ನು ಅಂದ ಕೂಡಲೇ ತಿನ್ನಂಗಿಲ್ಲ ರೀ. ಅದಕ್ಕಾಗಿ ಈ ರೀತಿ ಮಾಡೋದು. ಬಿಸಿ ಅನ್ನ ಮತ್ತು ಬಜ್ಜಿ, ಉಪ್ಪಿನಕಾಯಿ, ಸಾಂಬಾರು ಹಾಕಿಕೊಟ್ರೆ ಆಯಿತು. ಇವತ್ತು ಸಿಂಪಲ್ ಊಟ ನೋಡಿರಿ. ಅಂದರೆ ಚಪಾತಿ ರೊಟ್ಟಿ ಏನು ಮಾಡೋಕೆ ಹೋಗಿದ್ದಿಲ್ಲ, ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡಿದ್ದು. ಈಗ ಮಸ್ತಾಗಿ ಪ್ಲೇಟು ರೆಡಿ ಆಗೈತೆ ನೋಡಿರಿ. ಇನ್ನು ಮಸ್ತಾಗಿ ಊಟ ಮಾಡೋಣ ಬರ್ರಿ. ಊಟ ಎಲ್ಲ ಮುಗಿಸ್ಬಿಟ್ಟು ಮೆಹಂದಿ ಕಲ್ಸಿಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇತ್ತೀಚೆಗೆ ಮಕ್ಕಳಿಗಂತೂ ಸಣ್ಣ ವಯಸ್ಸಿಗೆ ಬಿಳಿ ಕೂದಲ ಸ್ಟಾರ್ಟ್ ಆಗ್ಬಿಡ್ತಾವ್ರಿ. ಅವಾಗ ಈ ರೀತಿ ಮೆಹಂದಿ ಹಚ್ಚೋದ್ರಿಂದ ಸ್ವಲ್ಪ ಪ್ರಮಾಣ ಒಳಗೆ ಕಮ್ಮಿ ಆಗ್ತೈತಿ. ಅಂದ್ರೆ ಬರೀ ನಾವು ಮ್ಯಾಲೆ ಹಚ್ಚೋದ್ರಕ್ಕಿಂತ ಒಳಗಡೆ ಏನು ತಿನ್ನಬೇಕು ಮತ್ತು ಲೈಫ್ ಸ್ಟೈಲ್ ಹೆಂಗಿರ್ಬೇಕು ಅನ್ನೋದ್ರ ಮೇಲೆ ಹೋಗ್ತೈತ್ರಿ. ಮತ್ತು ಮನಗೂ ಜಾಸ್ತಿ ಬಿಳಿ ಕೂದಲು ಸ್ಟಾರ್ಟ್ ಆಗ್ಯಾವ ನೋಡ್ರಿ. ಅವನಿಗೆ ಸ್ವಲ್ಪ ಪಿತ್ತ ಜಾಸ್ತಿ ಐತಿ. ಯಾರಿಗೆಲ್ಲ ಪಿತ್ತ ಪ್ರಕೃತಿ ಜಾಸ್ತಿ ಇದ್ದವ್ರಿಗೆ ಜಲ್ದಿನೇ ಬಿಳಿ ಕೂದಲು ಆಗ್ತಾವಂತಾರು. ನಾನು ಹೇಳಿದ್ದನ್ನು ಕೇಳಿದ್ರಿ. ಅವಾಗ ಈ ರೀತಿ ಮೆಹಂದಿ ಹಚ್ಚಿದಾಗ ಸ್ವಲ್ಪ ಪ್ರಮಾಣ ಒಳಗೆ ಏನಂತ ಬಿಳಿ ಕೂದಲು ಆಗೋದು ಕಮ್ಮಿ ಆಗ್ತೈತಿ ಮತ್ತು ಪಿತ್ತನೂ ಕಮ್ಮಿ ಮಾಡ್ಕೊಳಕ್ಕೆ ಪ್ರಯತ್ನ ಪಡ್ಬೇಕ್ರಿ. ಅಂದರೆ ಇತ್ತೀಚೆಗೆ ಮಕ್ಕಳಂತೂ ಬರೀ ಉಣ್ಣೋದು ಕುಂದ್ರೋದು ಮಾಡ್ತಾರಲ್ಲ, ಹಾಗಾಗಿ ಸ್ವಲ್ಪ ಎಲ್ಲರಿಗೆ ಪಿತ್ತ ಜಾಸ್ತಿನೇ ಆಗ್ತೈತಿ. ಹಾಗಾಗಿ ಸ್ವಲ್ಪ ಆದಷ್ಟು ಎಷ್ಟೇ ಕೇರ್ ಮಾಡಿಬಿಟ್ರೂ ಈಗಿನ ಮಕ್ಕಳಂತೂ ಮಾತು ಕೇಳಂಗಿಲ್ಲ ರೀ. ನಮ್ಮ ಮನೆಯೊಳಗೆ ಅಷ್ಟೇ, ಎಲ್ಲರ ಮನೆಯೊಳಗೆ ಅಷ್ಟೇ, ತಮಗೆ ಏನು ಇಷ್ಟ ಬರುತ್ತೆ ಅದನ್ನೇ ತಿಂತಾರೆ, ಹೆಂಗೆ ಬೇಕಲ್ಲ ಅದೇ ರೀತಿ ಇರ್ತಾರೆ. ಹಂಗೆ ಏನೂ ಮಾಡೋಕ್ಕಾಗಂಗಿಲ್ಲ. ನಾನು ಮಾತ್ರ ಈ ರೀತಿ ತನಗಾಯ್ತು ಮನಗಾಯ್ತು ನಾನು ಹಚ್ಕೊತೀನಿ ರೀ ಮೆಹಂದಿ ಕಲಸಿಟ್ಬಿಟ್ಟು. ಹಾಗಾಗಿ ಕಲಸಿಟ್ರಾಯ್ತು, ನೆಕ್ಸ್ಟ್ ಡೇ ಹಚ್ಕೊಳಕ್ಕೆ ಬರುತ್ತಂತ ಕಲಸಿಡಾಕಂತೀನಿ ನೋಡಿರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.